ಮಕ್ಕಳಿಗೆ ಊಟದ ನಂತರ ಕುಡಿಯಲು ನೀರಿಲ್ಲ. ತಾಟು ತೊಳೆಯಲು ನೀರಿಲ್ಲ. ಬಾಲಕಿಯರ ಶೌಚಾಲಯ ಹೆಸರಿಗಷ್ಟೇನಾ? ನೀರಿನ ವ್ಯವಸ್ಥೆ ಇಲ್ಲ. ವಿದ್ಯಾರ್ಥಿನಿಯರ ಪರದಾಟ. ಶಿಕ್ಷಣ ಕಲಿಸಬೇಕಾದ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರಲ್ಲಿ ಮುಸುಕಿನ ಗುದ್ದಾಟ. ವಿದ್ಯಾರ್ಥಿಗಳ ಗತಿ ದೇವರೇ ಬಲ್ಲ. ಇದು ಇಳಕಲ್ ತಾಲೂಕಿನ ಹಿರೇ ಶಿಂಗನಗುತ್ತಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆಯುತ್ತಿರುವ ವಿಷಯ. ಮಕ್ಕಳಿಗೆ ಆಹಾರ ಏನೋ ಕೊಡ್ತಾರೆ, ಆದ್ರೆ ಗುಣಮಟ್ಟದ ಬಗ್ಗೆ ಕಾಳಜಿ ಇಲ್ಲ. ಊಟ ಮಾಡಿದ ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಅಷ್ಟಕ್ಕೆ ಅಷ್ಟೇ. ಮಕ್ಕಳಿಗೆ ಕೈ ಮತ್ತು ತಾಟು ತೊಳೆಯಲು ಪಕ್ಕದ ಹೊಲಕ್ಕೆ ಹೋಗಬೇಕು. ಹೊಲದ ಮಾಲೀಕ ಶರಣಪ್ಪ ಗೌಡ ಜಾರಟಿ ಮತ್ತು ಅಲ್ಲಿರುವ ಅಜ್ಜಿ ಮಕ್ಕಳ ಗೋಳು ನೋಡಲಾರದೆ ತಮ್ಮ ಬೋರ್ವೆಲ್ ನೀರು ಕೊಡುತ್ತಿದ್ದಾರೆ.
ತತ್ತಿ ಚಲೋ ಕುಂಚಲ್ರಿ.
ಹಾಂ.
ಶಾಲೆ ನೀರ್ ಇರಲ್ರಿ.
ಹ್ಞೂ.
ತತ್ತಿ ಒಂದ್ ಚಲೋ ಕುಂತಾರ್ರಿ. ಅಡ್ಗೆನೂ ಚಲೋ ಮಾಡಲ್ರಿ. ಈಗ ಮನಿ ಲಸಿಂದ ಮಾಡಾಕ್ ಕುಂತಾರ್ರಿ ಚಲೋ.
ಮನಿಲೇಸಿ.
ಹಾಂ, ಮೊನ್ನೆ ಒಬ್ರು ಯಾರ ಬಂದಿದ್ರಿ, ಅವ್ರಿಗೆ ಹೇಳಿದ್ವಿ ರೀ, ಅವಾಲಸಿಂದ ಚಲೋ ಮಾಡಾಕ.
ಹಾಂ, ಆವಾಲಿಂದ ಚಲೋ ಮಾಡಿ ಅದಕ್ಕಿಂತ ಮುಂಚೆಗೆ ಸರಿ ಮಾಡ್ತಿದ್ದಿಲ್ಲ.
ಅವಾಗ ಏನು ಮಾಡ್ತಿದ್ದೆ, ನುಸಿ ಎಲ್ಲ ಹಂಗ ಬರ್ತದೆ, ಈಗಾರ ಹಂಗ ಬರ್ತಾವ್ರಿ.
ಈಗಾರ ಹಂಗೆ ಬರ್ತಾವೆ.
ಇಲ್ಲಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಇದ್ದಾರೆ. ಇವರಿಗೆ ಹೆಸರಿಗೆ ಮಾತ್ರ ಶೌಚಾಲಯ ಇದ್ದು ಅದಕ್ಕೆ ನೀರಿನ ಯಾವ ಸೌಲಭ್ಯವಿಲ್ಲ. ಹೀಗಾಗಿ ಉಪಯೋಗಕ್ಕೆ ಬಾರದ ಸ್ಥಿತಿಯಲ್ಲಿದೆ. ಮೇಲಾಧಿಕಾರಿಗಳು ಈ ಶಾಲೆಗೆ ಭೇಟಿ ನೀಡಿ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳನ್ನ ಮತ್ತು ಅಲ್ಲಿ ನಡೆಯುತ್ತಿರುವ ಗೋಲ್ಮಾಲ್ ಬಗ್ಗೆ ಗಮನ ಹರಿಸಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಮತ್ತು ಎಲ್ಲಾ ಸೌಲಭ್ಯಗಳನ್ನ ಒದಗಿಸಲು ಜನತಾ ಧ್ವನಿ ಬಳಗ ಒತ್ತಾಯಿಸುತ್ತದೆ.
ಇಲ್ಲಿ ಕುಡಿಯಾಕ ನೀರು ಎಲ್ಲಿಂದ ಹೊಲ ಪಕ್ಕದ ಹೊಲದಿಂದ ಅವರು ಹೌಸ್ಲಿಂದ ತರ್ತಿದ್ರು.
ಹ್ಞೂ ರೀ.
ಪಂಚಾಯತರ ಜೊತೆಗೆ ನಾನು ಎಷ್ಟೊಂದು ಬಾರಿ ಏನು ಅವರಿಗೆ ಮನವಿ ಸಲ್ಲಿಸಿ ಅಲ್ಲಿಂದ ಮತ್ತು ಕಳೆದ ವರ್ಷದಾಗ ಅವರು ಮತ್ತೆ ಒಂದು ನೀರಿನ ಕನೆಕ್ಷನ್ ಕೊಟ್ಟರು ನಮ್ಗೆ.
ಹ್ಞೂ.
ಒಟ್ಟು ನೀರು ಇದ್ದಿದ್ದಿಲ್ಲ. ಅಡುಗೆ ಮನೆ ಅಡುಗೆ ಮಾಡಬೇಕಾದ್ರೆ ಕುಡಿಯೋದು ಬೇಕಾದರೆ ಅಲ್ಲಿಂದ ನೀರು ತರ್ತಿದ್ರು. ಹೊರಗೆ ಜಾರಡ್ಡಿಯವ್ರು ಇದಾರಲ್ಲ ರೀ, ಅವ್ರ ಹೌಸ್ನಿಂದ ಅವ್ರ ಬೋರ್ವೆಲ್ನಿಂದ ನೀರು ತೊಗೊಂಬಂದು ಅಡುಗೆ ಮಾಡೋದು, ಕುಡಿಯೋದು ಅದೆಲ್ಲ ಬಳಸ್ತಿದ್ರು. ಮತ್ತು ಈ ಪಂಚಾಯತಿಗೆ ಅನೇಕ ಬಾರಿ ಬೆನ್ನು ಹತ್ತಿದಾಗ ಏನಾಯಿತು, ಬೆನ್ನು ಹತ್ತಿ ಹತ್ತಿ ಈಗ ನೀರಿನ ಕನೆಕ್ಷನ್ ಕೊಟ್ಟಾರೆ. ಪರ್ಮನೆಂಟ್ ಕನೆಕ್ಷನ್ ಐತಿ ನೀರಿಂದಂತೂ. ಶೌಚಾಲಯದ್ದು ಏನು ನೀರಂತೂ ಇಲ್ಲ ಇಲ್ಲ. ಅದನ್ನು ನನಗೆ ನೀರು ಕೊಡಿರಿ ಅಂತ ಹೇಳಿದ್ದಕ್ಕೆ ಅದು ಕನೆಕ್ಷನ್ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ, ಬಟ್ ಆಗಿಲ್ಲ.